ಒಂದು ಲೆಕ್ಕಾಚಾರದಲ್ಲಿ ಇವರು ಬಡವರ ಪಾಲಿಗೆ ಒಂಥರ ಬಂಧು ಥರ ಅನ್ಕೊಬೇಕು ನಾವು. ಏನಕ್ಕೆ ಅಂದರೆ ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಇಡ್ಲಿ. ಇವತ್ತು ತುಮಕೂರಲ್ಲಿ ಎಲ್ಲೇ ತಿಂಡಿ ತಿನ್ನಕ್ಕೆ ಹೋದ್ರು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ತಿಂಡಿ ತಗೊಳ್ತಾರೆ.
ಹೌದು, ಐವತ್ತು ರೂಪಾಯಿಗೆ ಫುಲ್ ತಿಂಡಿ.
ಆದರೆ ಇವರು ನಮಗೆ ಬರೀ ಐವತ್ತು ರೂಪಾಯಿಗೆ ನೀವು ಏನಾದರೂ ತಿಂದ್ರಿ, ಎಷ್ಟಾದರೂ ತಿಂದ್ರಿ, ಎಲ್ಲ ಥರ ತಿಂಡಿ ಕೊಡ್ತಾರೆ.
ಓಕೆ,
ಇಲ್ಲಿ ಇಲ್ಲಿ ಬರೋದೆಲ್ಲ ದುಡಿಮೆ ಮಾಡೋರು ಎಲ್ಲ ಹೊಟ್ಟೆ ತುಂಬ ಹೊಟ್ಟೆ ಹಸ್ಕೊಂಡು ಬರೋವಂಥವ್ರು. ಒಳ್ಳೆ ತಿಂಡಿ ಕೊಡ್ತಾ ಇದ್ದಾರೆ, ಮತ್ತು ಕಡಿಮೆ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ. ಈಗ ನಮ್ಮ ತುಮಕೂರಲ್ಲಿ ನಡೆದಾಡುವ ದೇವರು ಅವರು ಹೆಂಗೆ ಮಠದಲ್ಲಿ ತುಂಬ ಜನಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಸ್ವಾಮೀಜಿಗಳು, ಆ ಥರ ಇವರು ಒಂಥರ ನಮ್ಮ ಬಡವರ ಪಾಲಿಗೆ ಆಲ್ಮೋಸ್ಟು ಆಟೋ ಡ್ರೈವರ್ಗಳು ಒಂದು ಐವತ್ತು ಪರ್ಸೆಂಟ್ ಎಲ್ಲ ಐವತ್ತು ಅರವತ್ತು ಪರ್ಸೆಂಟ್ ತಿಂಡಿಗೆ ಇಲ್ಲಿಗೆ ಬರೋದು ಬರೋದು ಡೈಲಿ ಇಲ್ಲಿಗೆ ಬರೋದು.
ಎಲ್ಲ ಇಲ್ಲೇ ತಿಂಡಿ ತಿನ್ನೋದು. ಆಮೇಲೆ ನಿಮ್ಮಲ್ಲಿ ಐವತ್ತು ಇಡ್ಲಿ ತಿಂದಿರೋ ಯಾರು ಇದ್ದಾರಾ ಇಲ್ಲೇ?
ಐವತ್ತು ಇಡ್ಲಿವರೆಗೂ ಹೋಗಿಲ್ಲ, ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು.
ಹಾಂ, ನಲ್ವತ್ತು ಇಡ್ಲಿವರೆಗೂ ತಿಂದಿದ್ದೀರಾ?
ಹಾಂ,
ಓ, ಪರವಾಗಿಲ್ಲ ಹಂಗಾದ್ರೆ. ಹಾಂ ಸ್ನೇಹಿತರೆ ನಮಸ್ಕಾರ.
ಅದು
ತುಮಕೂರಿನ ಕಾಲ್ಟೆಕ್ಸ್ ಬಳಿ ಐವತ್ತು ಇಡ್ಲಿ ನಲ್ವತ್ತು ರೂಪಾಯಿ ಅಂತ ಒಂದು ಬ್ಯಾನರ್ ಕಾಣುತ್ತೆ ನಿಮಗೆ ಬಂದರೆ ಈ ಕುಣಿಗಲ್ ರೋಡ್ ಕಡೆ.
ಅವರಲ್ಲಿ ವಿಡಿಯೋ ಮಾಡಿ, ನಾನಿಲ್ಲಿ ಬಜ್ಜಿಗೆ ಮಾಡ್ತಾ ಇದ್ದೀನಲ್ಲ,
ಇಲ್ಲಿ ನೋಡಿ, ನನ್ನ ನೋವು ಯಾರದೋ ನಗುವಿಗೆ ಕಾರಣವಾಗಿರಬಹುದು, ಆದರೆ ನನ್ನ ನಗು ಎಂದಿಗೂ ಯಾರ ನೋವಿಗೂ ಕಾರಣವಾಗಬಾರದು ಅಂತ ಒಂದು ಬ್ಯಾನರ್ ಇದೆ ಇಲ್ಲಿ.
ಬಜ್ಜಿಗೆ ಮಾಡ್ತಾ ಇದ್ದೀನಿ. ಅಲ್ಲಿ ವಿಡಿಯೋ ನಮಗೆ ಮಾಡ್ತಾರೆ, ನಾವಿಲ್ಲಿ ಬಜ್ಜಿಗೆ ಮಾಡ್ತೇನೆ ಕಳ್ಳಿಂಗೆ. ಐವತ್ತಷ್ಟೇ, ನೀವು ಇನ್ನೂ ಏನು ಬೇಕೋ ಹಾಕ್ಸ್ಕೊಳ್ಳಿ.
ಶಿವಕುಮಾರ್ ಸ್ವಾಮೀಜಿಗಳು, ವಿಷ್ಣುವರ್ಧನ್ ಅವ್ರು ಕಾಣ್ತಾ ಇದ್ದಾರೆ.
ಅಲ್ಲ, ಏ ಒಂದೇ ಎರಡು ಆಗುತ್ತೇನಪ್ಪ?
ಸೊ ಇವರು ಹೋಟೆಲ್ ವಿಜಯ್ ಕುಮಾರ್ ಅಂತ. ಇಲ್ಲಿ ಐವತ್ತು ರೂಪಾಯಿಗೆ ಫುಲ್ ತಿಂಡಿ ಎಷ್ಟು ಬೇಕಾದ್ರೂ ತಿನ್ಬೋದು.
ಆಯ್ತು,
ಇವತ್ತು ಎಂಟು ಥರ ಮಾಡಿದ್ದಾರೆ, ಆರರಿಂದ ಎಂಟು ಥರ ಇರುತ್ತೆ ಡೈಲಿ. ಸೊ ಇವ್ರನ್ನ ಮಾತಾಡ್ಸೋಣ ಬನ್ನಿ. ಶಿವಕುಮಾರ್ ಸ್ವಾಮೀಜಿಗಳ ಒಂದು ಫೋಟೋ ಪೂಜೆ ಮಾಡಿ ವ್ಯಾಪಾರ ಶುರು ಮಾಡಿದ್ದಾರೆ ಬೆಳಗ್ಗೆನೆ. ನಮಸ್ಕಾರ ಸರ್.
ನಮಸ್ತೆ ಗುರುಗಳೇ.
ಸೊ ವಿಜಯ್ ಕುಮಾರ್ ಸರ್, ವಿಜಯಣ್ಣ ಅಂತಲೇ ತುಂಬ ಫೇಮಸ್ ನೀವು. ನಿಮ್ಮ ಹೋಟೆಲ್ಲು ಐವತ್ತು ರೂಪಾಯಿಗೆ ಎಲ್ಲ ಥರ ಇಡ್ಲಿ ತಿಂಡಿ ಕೊಡ್ತೀರಾ. ಇದ್ರ ವಿಶೇಷ ಏನು? ಎಷ್ಟು ವರ್ಷದಿಂದ ಹೋಟ್ಲು ಮಾಡ್ತಾ ಇದ್ದೀರಾ?
ನಮ್ಮದು ಒಂದು ಇಪ್ಪತ್ತಾರು ವರ್ಷದಿಂದ ಮಾಡ್ತಾಯಿದ್ದೀವಿ ಗುರುಗಳೇ.
ಇಪ್ಪತ್ತಾರು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಪ್ಪತ್ತಾರು ವರ್ಷದಿಂದ ಫುಲ್ ಮಿಲ್ಸ್ ತಿಂಡಿ, ಹೊಟ್ಟೆ ತುಂಬ ತಿಂಡಿ ತಿನ್ಕೊಳ್ಳಿ.
ಹಾಂ, ಓಕೆ
ಎಂಟು ಥರ ತಿಂಡಿ ಇರುತ್ತೆ, ಎಂಟು ಥರನೂ ತಿನ್ಬೋದು.
ಓಕೆ.
ಐವತ್ತು ರೂಪಾಯಿ ಅಷ್ಟೇ.
ಹಾಂ, ಇಡ್ಲಿ ಏನೋ ನೀವು
ಇಡ್ಲಿ ಇಷ್ಟ ಅನ್ನೋರು ಐವತ್ತು ಇಡ್ಲಿವರೆಗೂ ಉಪಯೋಗಿಸ್ಬೋದು.
ಐವತ್ತು ಇಡ್ಲಿ ತಿನ್ಬೋದು.
ಹಾಂ, ತಿನ್ಬೋದು.
ಐವತ್ತು ರೂಪಾಯಿಗೆ ಐವತ್ತು ಇಡ್ಲಿ. ಇವಾಗ ಮೊದಲು ನಲ್ವತ್ತು ರೂಪಾಯಿ ಇತ್ತು, ಅದಕ್ಕಿಂತ ಮುಂಚೆ ಮೂವತ್ತು ರೂಪಾಯಿ ಇತ್ತು.
ಐವತ್ತು ರೂಪಾಯಿ. ನಲ್ವತ್ತಿತ್ತು, ಮೂವತ್ತಿತ್ತು.
ಹಾಂ, ನೀವು ಹಂಗೆ ಕೊಡ್ತಾ ಮಾತಾಡಿ, ಪರವಾಗಿಲ್ಲ.
ಫುಲ್ ಮಿಲ್ಸ್ ತಿಂಡಿ, ಹೊಟ್ಟೆ ತುಂಬ ತಿಂಡಿ ತಿನ್ಕೊಳ್ಳಿ.
ಕೊಡಿ, ಯಾರ್ಯಾರಿಗೆ ಏನೇನು ಕೊಡಬೇಕು ಕೊಟ್ಟರೆ ಮಾತಾಡಿ.
ತಳಿ ಗುರುಳೆ, ಪ್ಲೇಟ್ ಅಪ್ಪಿ, ಪ್ಲೇಟಲ್ಲ ಐತೆ ತಗೋ. ಆ ಪ್ಲೇಟಲ್ಲಿ ಕೊಟ್ಟಿದ್ದೀನಿ ಹೋಗಪ್ಪ.
ನೋಡಿ, ಇಲ್ಲಿ ಬೆಳ ಬೆಳಗ್ಗೆನೆ ಸಾಕಷ್ಟು ಜನ ತಿಂಡಿಗೆ ಬಂದಿದ್ದಾರೆ.
ಇಲ್ಲಿ ನೀರು ಹಾಕೋ
ಇಲ್ಲಿ ನಾನು ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೀನಿ, ಕಾಲೇಜ್ ವಿದ್ಯಾರ್ಥಿಗಳು, ಕೆಲಸ ಮಾಡೋರು, ಎಲ್ಲ ರೀತಿ ಶ್ರಮಿಕ ವರ್ಗದವರು ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಅಣ್ಯಾ.
ಸೊ ನಾನು ಕೂಡ ಬೆಳಗ್ಗೆ ಇಲ್ಲಿ ಐವತ್ತು ರೂಪಾಯಿಗೆ ಎಂಟು ಥರ ಇಡ್ಲಿ, ಆ ಎಂಟು ಥರ ತಿಂಡಿನ ತಿಂದೆ. ಎರಡು ಇಡ್ಲಿ, ಚಿತ್ರಾನ್ನ, ಫ್ರೈಡ್ ರೈಸು, ಪುಳಿಯೋಗರೆ, ರೈಸ್ ಬಾತು, ಉಪ್ಪಿಟ್ಟು, ಕೇಸರಿ ಬಾತು, ಇಡ್ಲಿ, ಹುಳ್ಳಿಕಾಳು ಚಟ್ನಿ.
ಪುಳಿಯೋಗರೆ, ರೈಸ್ ಬಾತು, ಉಪ್ಪಿಟ್ಟು, ಕೇಸರಿ ಬಾತು, ಇಡ್ಲಿ, ಹುಳ್ಳಿಕಾಳು ಚಟ್ನಿ.
ಇವರ ಹೋಟೆಲ್ ವಿಶೇಷ ಅಂದರೆ ಹುಳ್ಳಿಕಾಳು ಚಟ್ನಿ.
ವಿಜಯಣ್ಣವರೇ, ನೀವು ಹೋಟೆಲ್ ಉದ್ಯಮಕ್ಕೆ ಯಾಕೆ ಬಂದಿದ್ದು, ಈ ಕೆಲಸಕ್ಕೆ ಯಾಕೆ ಬಂದಿದ್ದು?
ಗುರುಗಳೇ, ನಮ್ಮ ತಂದೆಯವ್ರ ಕಾಲದಿಂದನೂ ಹೋಟ್ಲೆ ಗುರುಗಳೇ.
ಅವ್ರ ಹೆಸರು?
ಕಿಡಿಯಪ್ಪರು ಅಂತ ಮೆಸ್ ಮಾಡ್ತಾಯಿದ್ರು, ಕಿಡಿಯಪ್ಪ ಮೆಸ್ಸು ಅಂತ ನಮ್ಮ ತಂದೆಯವರು.
ಸೊ ಅವರು ಮೊದಲು ಮೆಸ್ ಮಾಡ್ತಾಯಿದ್ರು, ಭಾಳ ಫೇಮಸ್ಸು. ಹಾಂ, ಅವಾಗೆಲ್ಲ ಊಟ ಎಷ್ಟಿತ್ತು?
ಹ್ಞೂ ಗುರುಗಳೇ. ಅವ್ರು ಮಾಡಿದಾಗೆಲ್ಲ ಕಮ್ಮಿ ಗುರುಗಳೇ, ಒಂದೊಂದು ರೂಪಾಯಿ ಎಪ್ಪತ್ತೈದು ಪೈಸಾ ಊಟ.
ಹಾಂ, ಎಪ್ಪತ್ತೈದು ಪೈಸೆ ಊಟ.
ಹಾಂ, ಅವ್ರು ಶುರು ಮಾಡಿದಾಗ.
ಓಕೆ
ನಾವು ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಮಾಡಿದಾಗ ಮೂರು ರೂಪಾಯಿ ಫುಲ್ ಮಿಲ್ಸ್ ಊಟ.
ಓಕೆ. ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ನಿಮ್ಮ ದೊಡ್ಡಪ್ಪವರು ಕೂಡ ಹೋಟ್ಲವರು ಅಂತ.
ಹಾಂ, ಶಿವಣ್ಣವರು, ಶಿವಣ್ಣ ನಮ್ಮ ತಂದೆಯವ್ರ ಅಣ್ಣವರು, ಶಿವಣ್ಣ ಹೋಟ್ಲು ಅಂತ ನಮ್ಮ ತಂದೆಯವ್ರ ಅಣ್ಣವ್ರ ಗುರುಗಳೇ.
ಓಕೆ ಓಕೆ. ಅವ್ರು ಯಾರು ಹೋಟೆಲ್ ಉದ್ಯಮದಲ್ಲಿ ಇಲ್ಲವೋ ಇವಾಗ ಅವ್ರ ಮನೆಯವರು?
ಅವರು ಹೋಟ್ಲು ಮಾಡ್ತಾ ಇಲ್ಲ ಗುರುಗಳೇ ಈಗ.
ನೀವು ಮಾಡ್ತಾ ಇದ್ದೀರಾ.
ಹ್ಞೂ ಗುರುಗಳೇ.
ಸೊ ಇಪ್ಪತ್ತಾರು ವರ್ಷದಿಂದ ಇದ್ದೀರಾ, ಇದೇ ಜಾಗದಲ್ಲಿ ಇದ್ದೀರಾ.
ಹಾಂ, ಹ್ಞೂ ಗುರುಗಳೇ.
ಇನ್ನೊಂದು ಅಂಗಡಿ ಥರ ಯಾಕೆ ಹೋಟೆಲ್ ಮಾಡಿಲ್ಲ?
ಅಂಗಡಿ ನಮ್ಗೆ ಯಾವುದು ಅಂಗಡಿ ಸಿಕ್ಕಿಲ್ಲ ಗುರುಗಳೇ. ಸಿಕ್ಕಿದ್ರು ನಮಗೆ ಶಕ್ತಿ ಅಷ್ಟು ಇಲ್ಲ ಗುರುಗಳೇ. ಅಂಗಡಿ ಮಾಡೋಂಥ ಶಕ್ತಿ ಈ ರೋಡಲ್ಲಿ ಎಲ್ಲೂ ಇಲ್ಲ ಅಂಗಡಿಗಳು.
ಹಾಂ
ಈಗೆಲ್ಲ ಅಡ್ವಾನ್ಸ್ಗಳು ಸ್ವಲ್ಪ ಅಂಗಡಿಗಳು ಇಂಪ್ರೂವ್ ಆದಮೇಲೆ ಸ್ವಲ್ಪ ನಾವು ಕಷ್ಟಪಟ್ಟು ಒಂಚೂರು ಇಂಪ್ರೂವ್ ಮಾಡಿರ್ತೀವಿ. ಖಾಲಿ ಮಾಡು ಅಂತಾರೆ, ತಿರ್ಗಾ ಬೇರೆ ಬೇರೆ ಹುಡುಕ್ಬೇಕು.
ಹಾಂ ಹಾಂ
ಅದಕ್ಕೆ ನಮ್ಗೆ ದೇವರು ಇಲ್ಲಿ ಒಂದು ನೆಲೆ ಕೊಟ್ಟಿದ್ದಾರೆ ಇಲ್ಲಿ.
ಹಾಂ. ಐವತ್ತು ರೂಪಾಯಿಗೆ ನೀವು ಇಷ್ಟೊಂದು ಥರ ತಿಂಡಿ ಹೊಟ್ಟೆ ತುಂಬ ಕೊಡ್ತೀರಲ್ಲ,
ನಲವತ್ತಿತ್ತು, ಮೂವತ್ತಿತ್ತು, ನಲ್ವತ್ತಾಯಿತು, ಈಗ ಐವತ್ತಕ್ಕೆ ಬಂದೈತೆ ಗುರುಗಳೇ.
ಐವತ್ತಕ್ಕೆ ಬಂದಿದ್ದೀರಾ.
ಹಾಂ, ಫುಲ್ ಮಿಲ್ಸ್ ತಿಂಡಿ.
ಫುಲ್ ಮೀಲ್ಸ್ ತಿಂಡಿ, ಊಟ ಮಾಡೋದಿಲ್ಲ ನೀವು ಮಧ್ಯಾಹ್ನ?
ಹ್ಞೂ ಗುರುಗಳೇ. ಊಟ ಸ್ಟಾ ಜಾಗನೇ ಇಲ್ಲ ಗುರುಗಳೇ, ಊಟ ಸ್ಟಾಪ್ ಮಾಡಿದ್ದೀವಿ.
ಓಕೆ. ಸೊ ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೋ ತನಕ ಇರ್ತೀರಾ?
ಬೆಳಗ್ಗೆ ಒಂದು ಆರೂವರೆ ಆರು ಮುಕ್ಕಾಲಿಗೆ ಬರ್ತೀವಿ ಗುರುಗಳೇ.
ಎಷ್ಟೋ ತನಕ ಇರ್ತೀರಾ?
ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇರ್ತೀವಿ.
ಹತ್ತುವರೆಯಿಂದ ಹನ್ನೊಂದು ಗಂಟೆ ತನಕ.
ಹಾಂ,
ಸೊ ನೀವು ಇಪ್ಪತ್ತಾರು ವರ್ಷದಿಂದ ಇದೇ ಉದ್ಯಮದಲ್ಲಿದ್ದೀರಾ.
ಹ್ಞೂ ಗುರುಗಳೇ.
ಸೊ ನೀವು ಒಂದು ನಿಮ್ಮ ಕನಸಿದೆ ಅಂತ ಹೇಳಿದ್ರಿ, ಹತ್ತು ರೂಪಾಯಿಗೆ ಈರುಳ್ಳಿ ದೋಸೆ ಕೊಡಬೇಕು ಅಂತ.
ಕೊಡ್ತೀವಿ, ಜಾಗ ಸಿಗ್ಬೇಕು ನಮಗೆ.
ಜಾಗ ಸಿಗಬೇಕು, ಅದು ತುಪ್ಪದ ತುಪ್ಪದ ದೋಸೆನೂ ಕೊಡಬೇಕು ಅಂತ.
ತುಪ್ಪು ದೋಸೆ ಎಲ್ಲ ಥರನೂ ಆಸೆ ಇದೆ, ಏನೂ ಅನುಕೂಲ ಇರಲ್ಲ ನೋಡಿ, ಅವ್ರಿಗೆ ಆಸೆಗಳು ಜಾಸ್ತಿ.
ಹಾಂ, ಈ ಕನಸು ಈ ಕನಸು ಯಾವಾಗ್ಲಿಂದ ಬಂದಿದ್ದು ನಿಮಗೆ? ಹತ್ತು ರೂಪಾಯಿಗೆ ದೋಸೆ ಕೊಡಬೇಕು, ತುಪ್ಪದ ದೋಸೆ ಈರುಳ್ಳಿ ದೋಸೆ ಅಂತ.
ಇಲ್ಲಿ ಅಲ್ಲಿ ನಮ್ಮ ತುಮಕೂರೊಳಗೆ ಯಾರೋ ಒಬ್ರು ಕೊಡ್ತಾಯಿದ್ರು ಸ್ವಾಮಿ, ನಾನು ನೋ ಕೇಳಿದ್ದೆ, ನೋಡಿಲ್ಲ.
ಹಾಂ
ಈಗಲೂ ಕೊಡ್ತಾರಂತೆ, ಐದು ರೂಪಾಯಿ ಏನೋ ದೋಸೆ ಅಂತ ಇದ್ರು.
ಹಾಂ, ಕ್ಯಾಶ್ ಅನ್ನೋದಲ್ಲಿ ಕೊಡ್ತಾರೆ ಐದು ರೂಪಾಯಿ.
ಕ್ಯಾಶ್ ಅನ್ನೋದೇನೋ ಕೊಡ್ತಾರೆ ಅಂತ ನಾನು ಕೇಳಿದ್ದೀನಿ, ನೋಡಿಲ್ಲ. ಒಂದಿನ ಅವ್ರ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ನಮಗೂ ಇನ್ನೂ ಐಡಿಯಾ, ಹೊಸ ಹೊಸ ಐಡಿಯಾ ಬರುತ್ತೆ ನಮಗೂ
ಓಕೆ ಓಕೆ. ಸಿದ್ಧಗಂಗಾ ಸಿದ್ಧಗಂಗಾ ಮಠಕ್ಕೆ ಹೋದಾಗಲೂ ಕೂಡ ನಿಮ್ಗೆ ಐಡಿಯಾ ಬಂದಿತ್ತು ಅಂತ ಕೇಳಿದ್ದೀನಿ.
ಬಂದಿದೆ. ಪ್ರೇರೇಪಣೆ ನಮಗೆ ಎಲ್ಲ ಆದರ್ಶನೇ ನಮ್ಮ ಸಿದ್ಧಗಂಗೆ ಸ್ವಾಮಿಗಳು.
ಓಕೆ
ಭೂಮಿ ಮೇಲೆ ನೆಲೆ ನೆಮ್ಮದಿ ಎರಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಗುರುಗಳೇ.
ಓಕೆ. ನಿಮ್ಮ ಮಕ್ಕಳೆಲ್ಲ ಈಗ ಏನು ಓದ್ತಾ ಇದ್ದಾರಾ, ಕೆಲಸದಲ್ಲಿದ್ದಾರಾ?
ಹ್ಞೂ, ಕೆಲ್ಸಕ್ಕೆ ಹೋಗ್ತಾರೆ ಗುರುಗಳೇ. ದಾಸಪೇಟೆಗೆ ರಿಲಯನ್ಸ್ಗೆ ಒಬ್ಬ ಹೋಗ್ತಾನೆ, ಇನ್ನೊಬ್ಬ ಹುಡುಗ ಇಲ್ಲಿ ಮದುವೆ ಅವು ಇವು ಪ್ರೋಗ್ರಾಮ್ಗಳಿಗೆ ಹೋಗ್ತಾನೆ.
ಹಾಂ, ಓಕೆ.
ಮೂರು ಜನ ಇದ್ದೀರಾ? ಪ್ಲೇಟ್ ಕೊಟ್ಟಿದ್ದೇನೆ ಅವ್ರಿಗೆ, ಬಿಡೋವಲ್ಲ, ಅದೇ ಕೊಡು ಒಲ್ಲೆ.
ಇವರೆಲ್ಲ ನಮಗೆ ಇಪ್ಪತ್ತು ವರ್ಷದ್ದು ಗಿರಾಕಿಗಳು ಗುರುಗಳೇ.
ಓಕೆ.
ಹಾಂ, ಅದೇನೋ ಇವತ್ತು ನಾ ಇವತ್ತು ನೀವು ಬಂದಿರೋದಕ್ಕೆ ಏನಾರ ಬಂದವ್ರೇನೋ ಇವತ್ತು ಅಲ್ಲೇ ಭಾರಿ ದಿವಸ ಆಗಿತ್ತು ಅವ್ರು ಬಂದು.
ಸೊ ಎಲ್ಲ ಕ ಕೆಲಸ ಮಾಡೋರು, ಡೈಲಿ ಕೆಲಸದವರು. ಹಂಗ ನಮ್ಮದು ಅದೃಷ್ಟ ಇದೆ, ಎರಡನೇ ಸತಿ ನಿಮ್ಮ ಹತ್ರ ತಿಂಡಿ ತಿಂತಿರೋದು.
ಹಾಂ
ಪಾರ್ಸಲ್ ಕೊಟ್ಟರೆ ಅಷ್ಟೊಂದು ಕೊಟ್ಬಿಡ್ತೀರಲ್ಲ ಎರಡು ಹೊತ್ತಿಗೆ ಆಗೋಂಗೆ.
ಗುರುಗಳೇ, ಕ್ಲೀನಾಗಿ ಹೊಟ್ಟೆ ತುಂಬ ತಿಂದರೆ ಕರೆಕ್ಟಾಗಿ ಒಬ್ರು ತಿನ್ಬೋದು, ಅದು ತಿನ್ಬೋದು, ಎಲ್ಲ ಸ್ವಲ್ಪ ಸ್ವಲ್ಪ ಇರುತ್ತೆ.
ಹಾಂ, ಕರೆಕ್ಟಾಗಿ ತಿಂದೇ ತಿನ್ಬೋದು ನಮ್ಮಂಥವ್ರಿಗೆ, ಸ್ವಲ್ಪ ತಿಂತಾರೆ.
ಹಾಂ,
ಆಮೇಲೆ ನಿಮ್ಮಲ್ಲಿ ಐವತ್ತು ಇಡ್ಲಿ ತಿಂದಿರೋರು ಯಾರು ಇದ್ದಾರಾ ಇಲ್ಲೇ?
ಐವತ್ತು ಇಡ್ಲಿವರೆಗೂ ಹೋಗಿಲ್ಲ, ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು.
ಹಾಂ, ನಲ್ವತ್ತು ಇಡ್ಲಿವರೆಗೂ ತಿಂದಿದ್ದೀರಾ?
ಹಾಂ
ಓ, ಪರವಾಗಿಲ್ಲ ಹಂಗಾದ್ರೆ. ಹಾಂ, ಸೊ ಇದು ನೀವು ಜೀವನ ಪೂರ್ತಿ ಇದೇ ಉದ್ಯಮದಲ್ಲೇ ಮುಂದುವರಿಬೇಕು ಅಂತ ಇದ್ದೀರಾ ಈಗ ಹೋಟೆಲ್.
ಹ್ಞೂ ಗುರುಗಳೇ,
ಸೊ ಎಲ್ಲಾದರೂ ಪರ್ಮನೆಂಟಾಗಿ ಇನ್ನೊಂದು ಹೋಟೆಲ್ ಥರ ಮಾಡೋ ಕನಸು?
ಕನಸು ಹೋಟ್ಲು ಮಾಡೋಂಥದ್ದು ಏನಿಲ್ಲ, ಒಟ್ಟಿನಾಗ ಇರೋವರೆಗೂ ಹೋಟ್ಲು ಮಾಡೋಣ ಅನ್ನೋದು ಒಂದು ಮನಸ್ಸಲ್ಲಿದೆ.
ಓಕೆ, ಮನ್ಸಿದೆ.
ಹಾಂ ಇದೆ, ಜಾಗ ಸಿಕ್ಕಿದ್ರೆ ಮಾಡ್ತೀವಿ.
ಎಲ್ಲರೂ ಜಾಗ ಸಿಕ್ಕಿದ್ರೆ ಮಾಡ್ತೀರಾ? ತುಮಕೂರಲ್ಲೂ ಬಾಡಿಗೆ ದುಬಾರಿ ಆಗ್ಬಿಟ್ಟಿದೆ ಇವಾಗ.
ಬಾಡಿಗೆ ನಮ್ಮ ಕೈಲಿ ಶಕ್ತಿ ಇಲ್ಲ ಗುರುಗಳೇ.
Okay okay okay. So ಇವತ್ತು ಹಾಂ ಹಾಂ ಸೊ ಅದೇನು ಡೈಲಿ ಹುಳ್ಳಿಕಾಳು ಚಟ್ನಿನೇ ಮಾಡ್ತೀರಲ್ಲ, ಏನು ವಿಶೇಷ?
ಆಸೆ ಆಸೆ ಇದೆ, ಶಕ್ತಿ ಇಲ್ಲ. ಹಾಂ, ಸರ್ವ ರೋಗಕ್ಕೂ ಹುಳ್ಳಿಕಾಳು ಮದ್ದು.
ಹುಳ್ಳಿಕಾಳು ಮದ್ದು ಅಂತನಾ?
ಹಾಂ,
ಓಕೆ ಓಕೆ ಓಕೆ.
ಸರ್ಕಾರ ಏನಂದ್ರೆ ಸರ್ಕಾರ ಸರ್ವ ರೋಗಕ್ಕೂ ಸಾರಾಯಿ ಮದ್ದು ಅನ್ನುತ್ತೆ, ನಾವೇನು ಹೇಳ್ತೀವಿ ಸರ್ವ ರೋಗಕ್ಕೂ ಹುಳ್ಳಿಕಾಳು ಮದ್ದು.
ಹಾಂ, ಹುಳ್ಳಿಕಾಳು ಮದ್ದು.
ಹಾಂ
ಸೊ ಅದಕ್ಕೆ ನಿಮ್ಮ ಹತ್ರ ಭಾಳ ಟೇಸ್ಟ್ ಟೇಸ್ಟಿ ಆಗಿತ್ತು ಹುಳ್ಳಿಕಾಳು ಚಟ್ನಿ.
ಹ್ಞೂ ಗುರುಗಳೇ,
ಈಗೆಲ್ಲ ತೆಂಗಿನಕಾಯಿ ಚಟ್ನಿನೂ ಮಾಡೋಕ್ಕಾಗ್ತಿಲ್ಲ, ರೇಟ್ ಜಾಸ್ತಿ ಅಂತಾರೆ, ನೀವು ಹುಳ್ಳಿಕಾಳೆಲ್ಲ ಮುಂದುವರಿತಿದ್ದೀರಾ.
ಹ್ಞೂ ಗುರುಗಳೇ,
ಸೊ ಮತ್ತೆ ನಿಮ್ಮ ತಿಂಡಿ ಹೋಟ್ಲು ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದು ನನಗಿಂತ ನಮ್ಮ ಗ್ರಾಹಕರೇ ಹೇಳ್ಬೇಕು ನಮಗೆ.
ಗ್ರಾಹಕರೇ ಹೇಳಬೇಕು ಅಂತೀರಾ?
ಹಾಂ, ನಮ್ದೇನೇ ತಪ್ಪಿದ್ರು ಅವರೇ ತಾನೇ ತಿದ್ದಿ ಹೇಳೋದು.
ಓಕೆ. ನೀವು ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಫೇಮಸ್, ತುಮಕೂರಲ್ಲಿ ನಿಮ್ಮಷ್ಟು ಫೇಮಸ್ ಯಾರೂ ಇಲ್ಲ.
ಹಾಂ,
ನಾನು ಹಿಂದೆ ಫೋಟೋ ಹಾಕಿದಾಗ ಭಾಳ ವೈರಲ್ ಆಗಿತ್ತು, ಪೇಪರ್ಗಳಲ್ಲೂ ನಿಮ್ಮ ಬಗ್ಗೆ ಎಲ್ಲ ಬಂದಿದೆ. ಇದೆಲ್ಲ ಅವ್ರ ದೊಡ್ಡ ಗುಣ ಅಂತೀರಾ?
ಅದು ಅದು ಅವ್ರ ದೊಡ್ಡ ಗುಣ ಗುರುಗಳೇ.
ಆಯಿತು ವಿಜಯಣ್ಣವರೇ, ತುಂಬ ಖುಷಿ ಆಯಿತು. ನಿಮ್ಮ ಹೋಟ್ಲನ್ನ ನಾನು ಭಾಳ ದಿನ ಹುಡ್ಕಾಡಿದ್ದೆ, ಅದು ಹತ್ತು ಗಂಟೆ ಮೇಲೆ ಬರ್ತಿದ್ದರಿಂದ ಸಿಗ್ತಾ ಇರಲಿಲ್ಲ, ತಿಂಡಿ ಬೇಗ ಖಾಲಿ ಆದರೆ ಸಿಗ್ತಾ ಇರಲಿಲ್ಲ.
ಇಲ್ಲ, ಒಂದೊಂದು ದಿವಸ ಬೇಗ ಖಾಲಿ ಆಗೋದು ಗುರುಗಳೇ. ಹಾಂ,
ಸೊ ನಿಮ್ಮ ಹೋಟೆಲ್ ಇದು ಚೆನ್ನಾಗಿ ನಡೀಲಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಹೋಟೆಲ್ ಕನಸಾಗಲಿ, ನಿಮ್ಮ ಕನಸು ನನಸಾಗಿ ನಿಮ್ಮ ಹೋಟೆಲಲ್ಲಿ ಹತ್ತು ರೂಪಾಯಿ ಈರುಳ್ಳಿ ದೋಸೆ ನಾನು ಬಂದು ತಿನ್ನಂಗಾಗಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ
ನಮಸ್ತೆ ಗುರುಗಳೇ.
ಸರ್. ವಿಜಯಣ್ಣವ್ರ ಹೋಟ್ಲಲ್ಲಿ ಎಷ್ಟು ವರ್ಷದಿಂದ ತಿಂಡಿ ತಿಂತಾ ಇದ್ದೀರಾ?
ಇಲ್ಲಿ
ಹೌದು ಸರ್, ತುಂಬ ಚೆನ್ನಾಗಿದೆ. ನಮ್ಮಂಥ ಬಡವರು ಆಟೋ ಡ್ರೈವರ್ಗಳಾಗಲಿ, ಕೂಲಿ ಕಾರ್ಮಿಕರಾಗಲಿ, ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹಾಂ,
ಇಂಥವ್ರಿಗೆ ನಾವು ಕೋಪ್ರೇಷನ್ ಕೊಟ್ಟಷ್ಟು ನಮ್ಮ ಏನು ಕೆಳಮಟ್ಟದ ಜನ ಇದ್ದಿದ್ದೀವೋ ನಾವು, ಕೂಲಿ ಕಾರ್ಮಿಕರಿದ್ದೀವೋ, ಆಟೋ ಡ್ರೈವರ್ಗಳಾಗಿರ್ಬೋದು, ಡ್ರೈ ಎಲ್ಲ ಡ್ರೈವರೇ ಅಂತ ಹೇಳ್ತೀನಿ ನಾನು, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಇಂಥ ಜಾ ಜನಗಳನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು. ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಹಾಂ,
ನಿಮ್ಮ ಹೆಸರೇನು?
ನನ್ನ ಹೆಸರು ಹರೀಶ್ ಕುಮಾರ್ ಅಂತ ಹೇಳ್ಬಿಟ್ಟು.
ಅದಕ್ಕೆ ಏನು ಕೆಲಸ ಮಾಡ್ತೀರಾ ನೀವು? ಆಟೋ ಡ್ರೈವರಾ?
ಹಾಂ, ಆಟೋ ಡ್ರೈವರು.
ಓಕೆ ಓಕೆ, ತುಂಬ thank. ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ ಇಲ್ಲಿ?
ನಾನು ಬ್ಯಾ ಮ್ಯಾಕ್ಸಿಮಮ್ ಅವ್ರು ಓಪ ಹೋಟ್ಲ್ ಓಪನ್ ಮಾಡ್ದಂಗೆ ನಾನು ತಿಂತಾ ಇದ್ದೀನಿ.
ಹೋಟ್ಲ್ ಓಪನ್ ಇಪ್ಪತ್ತಾರು ವರ್ಷ.
ಹಾಂ, ಅವಾಗಿಂದ ನಾನು ತಿಂತಾಯಿದ್ದೀನಿ.
ಓಕೆ ಓಕೆ,
ಯಾವತ್ತೂ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ಊಟ ಮಾಡಪ್ಪ, ಕೈ ತುಂಬ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ಹೋಗು ಅಂತ ಹೇಳ್ತಾ ಇದ್ದಾರೆ.
ಹಾಂ
ದಯವಿಟ್ಟು ಇಂಥವ್ರಿಗೆ ನಾವು ಕೋಪ್ರೇಷನ್ ಕೊಡಬೇಕು, ಇದು ಮಾಡಬೇಕು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ, Okay, thank you sir. ನಮಸ್ಕಾರ. ವಿಜಯಣ್ಣವ್ರ ಹೋಟ್ಲಲ್ಲಿ ಎಷ್ಟು ವರ್ಷದಿಂದ ತಿಂಡಿ ತಿಂತಾ ಇದ್ದೀರಾ?
ಸರ್, ನಾವೊಂದು ಮೂರು ನಾಲ್ಕು ವರ್ಷದಿಂದ ತಿಂತಾ ಇದ್ದೀನಿ ಸರ್.
ಮೂರ್ನಾಲ್ಕು ವರ್ಷದಿಂದ. ಏನು ಅನ್ಸುತ್ತೆ ಇದ್ರ ಬಗ್ಗೆ?
ಸರ್, ಏನನ್ಸಲ್ಲ, ಬಡವ್ರಿಗೆ ಅನುಕೂಲ ಸರ್. ಈಗ ಎಲ್ಲೇ ಒಂದು ಬೇರೆ ಹೋಟ್ಲಿಗೆ ಹೋದರೆ ಬೇರೆ ಹೋಟ್ಲಿಗೆ ಹೋದರೆ ಒಬ್ಬ ತಿಂಡಿ ತಿಂತೀನಿ ಅಂದರೆ ಒಂದು ಎಂಬತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ತೊಂಬತ್ತು ತನಕನೂ ಬಿಲ್ ಆಗುತ್ತೆ.
ಹಾಂ,
ಇಲ್ಲಿ ನಮ್ಮ ವಿಜಯನಗರದವು ಆ ಥರ ಅಲ್ಲ ಸರ್.
ಓಕೆ
ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ತಿಂಡಿ ತಿಂಡಿ ತಿನ್ಬೋದು.
ಓಕೆ, ನೀವು ಆಟೋ ಡ್ರೈವರಾ ಸರ್?
ಹಾಂ, ನಾವು ಆಟೋ ಡ್ರೈವರ್ ಸರ್.
ಓಕೆ, ನಿಮ್ಮ ಹೆಸರು ಸರ್?
ಮಂಜು ಅಂತ sir.
Oh, thank you sir, thank you very much.
Okay sir, okay sir.
Sir, ನಮ್ಮ ಹೆಸರು ಮೋಹನ್ ಅಂತ ಹೇಳಿ.
ಹಾಂ,
ನಾನು ಆಲೇ ತುಂಬ ದಿನದಿಂದ ಇಲ್ಲಿ ತಿಂಡಿ ತಿಂತ ತಿಂಡಿ ತಿನ್ನೋಕೆ ಬರ್ತಾ ಇದ್ದೀನಿ. ಒಂದು ಲೆಕ್ಕಾಚಾರದಲ್ಲಿ ಇವರು ಬಡವರ ಪಾಲಿಗೆ ಒಂಥರ ಬಂಧು ಥರ ಅನ್ಕೊಬೇಕು ನಾವು. ಏನಕ್ಕೆ ಅಂದರೆ ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಇಡ್ಲಿ. ಇವತ್ತು ತುಮಕೂರಲ್ಲಿ ಎಲ್ಲೇ ತಿಂಡಿ ತಿನ್ನೋಕೆ ಹೋದ್ರು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ತಿಂಡಿ ತಗೊಳ್ತಾರೆ.
ಹೌದು, ಐವತ್ತು ರೂಪಾಯಿಗೆ ಫುಲ್ ತಿಂಡಿ.
ಆದರೆ ಇವರು ನಮಗೆ ಬರೀ ಐವತ್ತು ರೂಪಾಯಿಗೆ ನೀವು ಏನಾದರೂ ತಿಂದ್ರಿ, ಎಷ್ಟಾದರೂ ತಿಂದ್ರಿ, ಎಲ್ಲ ಥರ ತಿಂಡಿ ಕೊಡ್ತಾರೆ.
ಓಕೆ,
ಇಲ್ಲಿ ಇಲ್ಲಿ ಬರೋದೆಲ್ಲ ದುಡಿಮೆ ಮಾಡೋರು ಎಲ್ಲ ಹೊಟ್ಟೆ ತುಂಬ ಹೊಟ್ಟೆ ಹಸ್ಕೊಂಡು ಬರೋವಂಥವ್ರು. ಒಳ್ಳೆ ತಿಂಡಿ ಕೊಡ್ತಾ ಇದ್ದಾರೆ, ಮತ್ತು ಕಡಿಮೆ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ. ಈಗ ನಮ್ಮ ತುಮಕೂರಲ್ಲಿ ನಡೆದಾಡುವ ದೇವರು ಅವರು ಹೆಂಗೆ ಮಠದಲ್ಲಿ ತುಂಬ ಜನಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಸ್ವಾಮೀಜಿಗಳು, ಆ ಥರ ಇವರು ಒಂಥರ ನಮ್ಮ ಬಡವರ ಪಾಲಿಗೆ ಆಲ್ಮೋಸ್ಟು ಆಟೋ ಡ್ರೈವರ್ಗಳು ಒಂದು ಐವತ್ತು ಪರ್ಸೆಂಟ್ ಎಲ್ಲ ಐವತ್ತು ಅರವತ್ತು ಪರ್ಸೆಂಟ್ ತಿಂಡಿಗೆ ಇಲ್ಲಿಗೆ ಬರೋರು
ಹೆಂಗಿದ್ದಾರೆ ಅವರು ಇವರೇ
ಎಲ್ಲ ಇಲ್ಲೇ ತಿಂಡಿ ತಿನ್ನೋದು.
ಬರೋದು, ಡೈಲಿ ಇಲ್ಲಿಗೆ ಬರೋದು. ದೇವರು ಅವ್ರಿಗೆ ಇನ್ನೂ ಒಳ್ಳೆಯದು ಒಳ್ಳೊಳ್ಳೆ ಕೆ ಈ ಥರ ಒಳ್ಳೆ ಕೆಲಸ ಮಾಡೋಕೆ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಹಲವಾರು ಜನಕ್ಕೆ ಅವರು ಅನ್ನ ಹಾಕೋ ಒಂದು ಶಕ್ತಿ ದೇವರು ಅವ್ರಿಗೆ ತರಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ sir.
Thank you sir, thank you Manju ಅವರ. ಹೇಳಿ ಸರ್, ನೀವು ಹೇಳಿ.
ಅಷ್ಟೇ ಅಷ್ಟೇ ಸರ್.
ಓಕೆ, thank you.
ಹಾಂ, ನಾವು ಎಂಟು ವರ್ಷ ತಿಂತಿದ್ದೀವಿ, ಎಂಟು ವರ್ಷದಿಂದ
ಎಂಟು ವರ್ಷನಾ? ಓಕೆ, ಡೈಲಿ ಇಲ್ಲೇನಾ ತಿಂಡಿ?
ಡೈಲಿ ಇಲ್ಲೇ ಬೆಳಿಗ್ಗೆ ತಿಂಡಿ.
ನೀವು ನಿಮ್ಮ ಟೀಮ್ ಎಲ್ಲ ಪೇಂಟರ್ಗಳು, ಪೇಂಟ್ರ್ ಕೆಲಸ ಮಾಡ್ತಿದ್ದೀರಾ?
ನಮ್ಮ ಟೀಮ್ ಎಲ್ಲ ಇಲ್ಲೇ ಬರೋದು ಬೆಳಿಗ್ಗೆ. ವಿಜಯಣ್ಣ ಮಾತ್ರ ಸೂಪರ್ ಅಡುಗೆ.
ಸೂಪರ್ ಅಡುಗೆ ಅಂತೀರಾ?
ನೀವೆಲ್ಲೇ ಹೋಗಿ ಈ ಥರ ಟೇಸ್ಟ್ ಎಲ್ಲೂ ಸಿಗಲ್ಲ.
ಹಾಂ ಹಾಂ,
ಬೆಳಿಗ್ಗೆ ಐದು ಗಂಟೆ ನಾವು ಬೆಳಿಗ್ಗೆ ಬಂದರೆ ತಿಂಡಿ ಇಲ್ಲೇ ಮಾಡೋದು.
ಓಕೆ
ಬೆಳಿಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಇಲ್ಲೇ ತಿಂಡಿ. ನೀವು ಬೇರೆ ಕಡೆ ಹೋದರೆ ನಿಮಗೆ ಟೇಸ್ಟು ಸಿಗಲ್ಲ, ನಿಮಗೆ ರೇಟ್ ಸಿಗೋದಿಲ್ಲ.
okay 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 okay, thank you, thank you.
ಐವತ್ತು ರೂಪಾಯಿಗೆ ಐವತ್ತು ಇಡ್ಲಿ ಕೊಡ್ತಾರೆ. ನೀವು ಬೇರೆ ಕಡೆ ಎಲ್ಲೂ ಕೊಡಲ್ಲ ಈ ಥರ ಇಡ್ಲಿ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.